ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಮಕರ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಂತರ ರಾಷ್ಟ್ರೀಯ ಯುವಕರ ದಿನ ಅಂದರೆ ಸ್ವಾಮಿ ವಿವೇಕಾನಂದರ ಜಯಂತಿಯನ್ನು ಇವತ್ತನೇ ಅವರ ಹೆಸರಿನಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ, ಅದಕ್ಕೂ ಶುಭಾಶಯ. ನಂತರ 2 ದಿನ ಸಂಗೊಳ್ಳಿಯಲ್ಲಿ ರಾಯಣ್ಣ ಉತ್ಸವ ನಡೀತಾ ಇದೆ, ಅದಕ್ಕೂ ಕೂಡ ಶುಭಾಶಯಗಳನ್ನು ಹೇಳ್ತಾ ಇವತ್ತಿನ ಮುಖ್ಯ ವಿಷಯಕ್ಕೆ ಬರೋಣ. ಹುಲಿ ಹುಟ್ಟಿತು ಕಿತ್ತೂರ ನಾಡಾಗ, ಬಂಟ ರಾಯಣ್ಣ ಸಂಗೊಳ್ಳಿ ಊರಾಗ ಎಂಬ ಜಾನಪದ ಹಾಡು ನಾಡಿನಲ್ಲಿ ಎಲ್ಲರ ಬಾಯಲ್ಲೂ ಕೇಳಿಬರುತ್ತಿದ್ದು ರಾಯಣ್ಣ ಶೌರ್ಯ, ಸಾಹಸ, ದೇಶಭಕ್ತಿಯನ್ನು ಪಸರಿಸುತ್ತಿದೆ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಬೈಲಹೊಂಗಲ್ ಕಿತ್ತೂರು ನಾಡಿನ ಮನೆ ಮಗ. ಸ್ವಾತಂತ್ರ್ಯ ಹೋರಾಟದಲ್ಲಿ ಬ್ರಿಟಿಷರ ಎದೆ ನಡುಗಿಸಿದ್ದ ಈ ಗಂಡುಗಲಿ ಈ ಭಾಗದ ಜನರ ಪಾಲಿಗೆ ದೇವಮಾನವ. ಅಬಾಲ ವೃದ್ಧಾದಿಯಾಗಿ ಎಲ್ಲರಿಂದಲೂ ಗೌರವಿಸಲ್ಪಡುವ, ಆರಾಧಿಸಲ್ಪಡುವ ಸ್ವಾತಂತ್ರ್ಯ ಹೋರಾಟದ ಬೆಂಕಿ ಚೆಂಡು ರಾಯಣ್ಣ ಶೌರ್ಯ, ಬಲಿದಾನ, ತ್ಯಾಗವನ್ನು ಮುಂದಿನ ಪೀಳಿಗೆಗೂ ತಿಳಿಸುವ ನಿಟ್ಟಿನಲ್ಲಿ ಸರ್ಕಾರದಿಂದ ರಾಯಣ್ಣ ಉತ್ಸವ ಆಚರಿಸಲಾಗ್ತಿದೆ. ರಾಯಣ್ಣ ಉತ್ಸವಕ್ಕೆ ಸರ್ಕಾರದಿಂದ 1 ಕೋಟಿ ರೂಪಾಯಿ ಬಿಡುಗಡೆಯಾಗಿದೆ. ಹೀಗಾಗಿ ಈ ಬಾರಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಜನ್ಮಸ್ಥಳ ಪುಣ್ಯಭೂಮಿ ಸಂಗೊಳ್ಳಿಯಲ್ಲಿ ಇದೀಗ ರಾಯಣ್ಣ ಉತ್ಸವ ಸಂಭ್ರಮದ ಮನೆ ಮಾಡಿದೆ. ನಿನ್ನೆ ಮತ್ತು ಇವತ್ತು ಅದ್ದೂರಿಯಾಗಿ ಸಂಗೊಳ್ಳಿಯ ಉತ್ಸವ ಆಚರಿಸಲಾಗ್ತಾ ಇದೆ. 12ರಂದು ಅಂದರೆ ಇವತ್ತು ನಿನ್ನೆ ಬೆಳಗ್ಗೆ 6 ಗಂಟೆಗೆ ಸಂಗೊಳ್ಳಿ ರಾಯಣ್ಣ ದೇವಸ್ಥಾನದಲ್ಲಿ ರಾಯಣ್ಣ ಪ್ರತಿಮೆಗೆ ಪೂಜೆ ನಡೆಯಿತು. ಸಂಗೊಳ್ಳಿ ಶ್ರೀ ಗುರು ಸಿದ್ಧಲಿಂಗೇಶ್ವರ ಸಂಸ್ಥಾನ ಹಿರೇಮಠದ ಶ್ರೀ ಗುರುಲಿಂಗ ಶಿವಾಚಾರ್ಯ ಸ್ವಾಮೀಜಿ ಸಾನ್ನಿಧ್ಯ ವಹಿಸಿದರು. ಕಿತ್ತೂರು ಸಂಸ್ಥಾನದ ಧ್ವಜಾರೋಹಣ ಹಾಗೂ ಸಂಗೊಳ್ಳಿ ರಾಯಣ್ಣ ಪ್ರತಿಮೆಗೆ ಮಾಲಾರ್ಪಣೆ ನಡೆಯಿತು. ಬೆಳಗ್ಗೆ 10 ಗಂಟೆಗೆ ಶಾಸಕ ಮಹಾಂತೇಶ್ ಕೌಜಲಗಿ ರಾಯಣ್ಣ ಜ್ಯೋತಿ ಬರಮಾಡಿಕೊಂಡರು. 10:30ಕ್ಕೆ ಸಂಗೊಳ್ಳಿ ರಾಯಣ್ಣ ಸ್ಮಾರಕ ಭವನದಲ್ಲಿ ಸಂಸದ ಜಗದೀಶ್ ಶೆಟ್ಟರ್ ಜಾನಪದ ಕಲಾವಾಹಿನಿ ಉದ್ಘಾಟಿಸಿದರು. 11ಕ್ಕೆ ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ವಸ್ತು ಪ್ರದರ್ಶನ ಉದ್ಘಾಟಿಸಿದರು. ರಾತ್ರಿ 8ಕ್ಕೆ ಸರ್ಕಾರಿ ಪ್ರೌಢಶಾಲೆ ಮೈದಾನದ ಸಂಗೊಳ್ಳಿ ರಾಯಣ್ಣ ವೇದಿಕೆಯಲ್ಲಿ ಉದ್ಘಾಟನಾ ಸಮಾರಂಭ ನಡೆಯಿತು. ಸಂಗೊಳ್ಳಿ ಹಿರೇಮಠದ ಶಿವಾಚಾರ್ಯ ಸ್ವಾಮೀಜಿ, ಕಿತ್ತೂರು ಕಲ್ಮಠದ ಮಡಿವಾಳ ರಾಜಯೋಗೇಂದ್ರ ಸ್ವಾಮೀಜಿ ಸಾನ್ನಿಧ್ಯ ವಹಿಸಿದರು. ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಉದ್ಘಾಟಿಸಿದರು. ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್, ಶಿವರಾಜ ತಂಗಡಿಗೆ ಮತ್ತು ಮುಖ್ಯ ಅತಿಥಿಗಳಿಗೆ ಆಗಮಿಸಿದರು. ಶಾಸಕ ಮಹಾಂತೇಶ್ ಕೌಜಲಗಿ ಅಧ್ಯಕ್ಷ ವಹಿಸಿದರು. ಗ್ರಾಮ ಪಂಚಾಯತ್ ಅಧ್ಯಕ್ಷ ರೂಪಾ ಚಚಡಿ ಉಪಸ್ಥಿತರು. ರಾತ್ರಿ 9ಕ್ಕೆ ವೀರ ಸ್ಮರಣೆಗಾಗಿ ದೀಪೋತ್ಸವ ಗ್ರಾಮ ಪಂಚಾಯತ್ ಸದಸ್ಯರು ಉದ್ಘಾಟಿಸಿದರು. ನಂತರ ರಾಜೇಶ್ ಕೃಷ್ಣನ ರಸಮಂಜರಿ ಕಾರ್ಯಕ್ರಮ ನಡೆಯಿತು. ಸಂಜೆ 5ರಿಂದ ರಾತ್ರಿ 12:30ರವರೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಿತು. ಗಾಯಕ ರಾಜೇಶ್ ಕೃಷ್ಣನ್ ಮತ್ತು ತಂಡದಿಂದ ರಸಮಂಜರಿ ಕಾರ್ಯಕ್ರಮ, ಯಲ್ಲಪ್ಪ ದಡ್ಗಡ್ಡಿ ತಂಡದಿಂದ ಶ್ರೀಕೃಷ್ಣ ಪಾರಿಜಾತ ಪ್ರದರ್ಶನ ನಡೆಯಿತು. ಇನ್ನು ಇವತ್ತು ಅಂದರೆ 13ನೇ ತಾರೀಕು ಭಜನೆ, ಡೊಳ್ಳಿನ ಹಾಡು, ಜಾನಪದ ಸಂಗೀತ, ಸಂಗೀತ ವೈವಿಧ್ಯ, ಕ್ಲಾರಿಯೋಡಿಕ್ ವಾದನ, ಸುಗಮ ಸಂಗೀತ, ನೃತ್ಯ ವೈವಿಧ್ಯ, ಜಾನಪದ ನೃತ್ಯ, ಸಂಗೀತ, ರಸಮಂಜರಿ ಕಾರ್ಯಕ್ರಮ, ಸಂಗೊಳ್ಳಿ ರಾಯಣ್ಣ ನಾಟಕ ಪ್ರದರ್ಶನ, ಇವತ್ತಿದೆ. ನಂತರ 3 ಗಂಟೆಗೆ ಕುಸ್ತಿ ಪಂದ್ಯಾವಳಿ ನಡೆಯಲಿದೆ. ಇನ್ನು ರಾಕ್ ಗಾರ್ಡನ್ನ ಸೈನಿಕ ಶಾಲೆ ವೈಭವ ನೋಡೋದಾದರೆ, ಸಂಗೊಳ್ಳಿ ಗ್ರಾಮದಲ್ಲಿ ರಾಜ್ಯ ಸರ್ಕಾರದಿಂದ ನಿರ್ಮಿಸಲಾಗಿರುವಂಥ ರಾಕ್ ಗಾರ್ಡನ್ ಮತ್ತು ಸೈನಿಕ ವಸತಿ ಶಾಲೆ ಎಲ್ಲರ ಆಕರ್ಷಣೆಯ ಕೇಂದ್ರ ಬಿಂದುವಾಗಿದೆ. ರಾಯಣ್ಣ ಶೌರ್ಯ, ಸಾಹಸ, ಪರಾಕ್ರಮ ಹಾಗೂ ವೀರಾಣಿ ಕಿತ್ತೂರು ಚೆನ್ನಮ್ಮಾಜಿಯ ರಾಜ ದರ್ಬಾರ್ ಮುಂತಾದ ದೃಶ್ಯಾವಳಿಗಳನ್ನು ಒಳಗೊಂಡಿರುವ ರಾಕ್ ಗಾರ್ಡನ್ ನೋಡಿದರೆ ಹೃದಯ ತುಂಬುತ್ತದೆ. ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ಪ್ರಾಣವನ್ನೇ ಬಲಿದಾನವಾಗಿ ಗೈದ ವೀರ ಪುರುಷರ ಸಾಹಸಗಾಥೆ ಅನಾವರಣಗೊಳಿಸಲಾಗಿದೆ. ಈ ತಾಣವನ್ನು ನೋಡಿದ ಹಾಗೂ ಇಲ್ಲಿನ 100 ಎಕರೆ ವಿಸ್ತೀರ್ಣದಲ್ಲಿ ಶೈಕ್ಷಣಿಕ ಶಾಲೆ ವ್ಯವಸ್ಥೆ ಕಂಡ ಜನರು ತಮ್ಮ ಮಕ್ಕಳನ್ನು ಇಲ್ಲಿಯೇ ಓದಿಸಬೇಕೆನ್ನುವ ಅಭಿಲಾಷೆ ವ್ಯಕ್ತಪಡಿಸಿದ್ದಾರೆ. ಶೂರ ಸಂಗೊಳ್ಳಿ ರಾಯಣ್ಣ ದೇಶಭಕ್ತಿ, ತ್ಯಾಗ, ಬಲಿದಾನ, ಸ್ವಾಭಿಮಾನವನ್ನು ಉತ್ಸವದ ರೂಪಕ ಯುವ ಜನರಿಗೆ ತಲುಪಿಸುವಂಥ ಸರ್ಕಾರದ ನಡೆ ಪ್ರಶಂಸೆಗೆ ಪಾತ್ರವಾಗಿದೆ. ನಂತರ ಕಚೇರಿ ಬೆಂಕಿ ಇಟ್ಟ ದಿನವನ್ನು ಇವತ್ತು ವಿಜಯೋತ್ಸವ ಅಂತ ಆಚರಣೆ ಮಾಡಲಾಗ್ತಾ ಇದೆ. ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಬ್ರಿಟಿಷರಿಗೆ ಸಿಂಹಸ್ವಪ್ನವಾಗಿ ಕಾಡುತ್ತಾ ಅವರ ನಿದ್ದೆಗೆಡಿಸಿದ್ದ ಸ್ವಾತಂತ್ರ್ಯ ಹೋರಾಟವನ್ನು ತೀವ್ರಗೊಳಿಸಬೇಕೆಂದು ಸಂಪಗಾಂವ ಅಮಲದಾರಿ ಕಚೇರಿ ಬೆಂಕಿಯಿಟ್ಟು ದಾಖಲೆಗಳನ್ನು ಸುಟ್ಟು ಹಾಕಿದ್ದು ಅಂದು ಇತಿಹಾಸವಾಗಿತ್ತು. ಅಲ್ಲದೆ ಬ್ರಿಟಿಷ್ ಅಮಲ್ದಾರಿ ಅಧಿಕಾರಿಯನ್ನು ಹಾಗೂ ಆತನ ಸೈನಿಕರನ್ನು ಸೋಲಿಸಿ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ನಾಂದಿ ಹಾಡಿದ ಅಂದಿನ ಜಯದ ನೆನಪಿಗಾಗಿ ಅದೇ ದಿನ ಅಂದರೆ ನಿನ್ನೆ 12ನೇ ತಾರೀಕು ಸಂಗೊಳ್ಳಿ ಉತ್ಸವನ ಆಚರಿಸಲಾಯಿತು. ಯುವಕರಿಗೆ ರಾಯಣ್ಣ ದೇಶಪ್ರೇಮ, ಶೌರ್ಯ, ಸಾಹಸ ಪ್ರೇರಣೆಯಾಗಲಿ ಎಂದುಕೊಂಡು ರಾಯಣ್ಣ ಕುರಿತಾದ ವಿಚಾರ ಸಂಕಿರಣ, ಉಪನ್ಯಾಸ, ಕ್ರೀಡೆ, ಕಲಾಮೇಳ, ಮೆರವಣಿಗೆ ಮೂಲಕ ಉತ್ಸವ ಆಚರಿಸಿ ಅದ್ಧೂರಿ ಸಿದ್ಧತೆ ಮಾಡಿಕೊಳ್ಳಾಯಿತು. ಇಲ್ಲಿ ವಿಶೇಷ ಅಂತಂದರೆ ರಾಕ್ ಗಾರ್ಡನ್ಗೆ ಜನ ಸಾವಿರಾರು ಸಂಖ್ಯೆಯಲ್ಲಿ ಬರ್ತಾ ಇದೆ. ಪ್ರತಿ ವರ್ಷ ರಾಯನ ಉತ್ಸವ ಈ ಭಾಗದಲ್ಲಿ ಭಾಳ ಜೋರಿನಿಂದ ನಡೀತದೆ. ಹಳ್ಳಿ ಹಳ್ಳಿಗಳಲ್ಲಿ, ಸಂಗೊಳ್ಳಿಯಲ್ಲಿ, ಮನೆ ಮನೆಯಲ್ಲಿ ಶೃಂಗಾರಗೊಂಡಿರ್ತದೆ. ಒಟ್ಟಾರೆ ಈ ಎರಡು ಏನು ದಿನ ಸಂಗೊಳ್ಳಿ ರಾಯಣ್ಣ ಏನು ಹಬ್ಬ ಇದೆ, ಇದು ವಿಜೃಂಭಣೆಯಿಂದ ಜರುಗಿತು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲ ಶುಭಾಗಲಿ. ನಮಸ್ಕಾರ.